Welcome to School Tech Karnataka channel. ನೀವಿನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋ ನೀವು ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಬರುತ್ತೆ. ಇಲ್ಲಿ ಬಾನ್ ಚಿಹ್ನೆ ಅದಕ್ಕೆ ತೋರಿಸ್ತಾ ಇದೆ ನೋಡಿ. ಸೊ ಅದ್ರ ಮೇಲೆ ಪ್ರೆಸ್ ಮಾಡಿ, ಯಾಕಂದ್ರೆ ಇನ್ ಮುಂಬರುವ ವಿಡಿಯೋಗಳು ನಿಮಗೆ ಒಂದು ಮಿಸ್ ಮಾಡದಂತೆ ಬರುತ್ತವೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಬೆಲ್ ಐಕಾನ್ ತರ ಸಿಂಬಲ್ ಬರುತ್ತೆ, ಅಂದ್ರೆ ಸಬ್ಸ್ಕ್ರೈಬ್ ಆಗಿದೆ ಅಂತ ಅರ್ಥ. ಇನ್ ಮುಂದಿನ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇನ್ನೂ ಟಾಪರ್ಸ್ ನೋಟ್ ಹಾಕ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಏನಾಗುತ್ತೆ, ಮುಂದಿನ ವಿಡಿಯೋ ಬರುತ್ತಲ್ಲ, ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ನೋಡ್ತೀರಾ. ಅಧ್ಯಾಯ 7 ವೃತ್ತಗಳು. ಸೊ ನಾವು ಇವತ್ತು ನೋಡಬೇಕಾಗಿರೋದು ಅಧ್ಯಾಯ 7 ವೃತ್ತಗಳು. ಈ ಅಧ್ಯಾಯವನ್ನು ಅಧ್ಯಯನ ಮಾಡಿದ ಬಳಿಕ ಕೆಳಗೆ ಪಟ್ಟಿ ಮಾಡಿರುವ ಸಾಮರ್ಥ್ಯಗಳನ್ನು ಪಡೆದುಕೊಳ್ಳುವಿರಿ. ಈ ಪಾಠ ಕಲಿತ ನಂತರ ಏನೇನು ಕಲಿತೀರಪ್ಪ ಅಂತಂದ್ರೆ, ಜ್ಯಾಮಿತಿ ಉಪಕರಣ ಪೆಟ್ಟಿಗೆಯಲ್ಲಿರುವ ಉಪಕರಣಗಳನ್ನು ಗುರುತಿಸುವುದು. ಇಲ್ಲಿ ಒಂದು ಸ್ವಲ್ಪ ಜಾಮೆಟ್ರಿದಾಗ ಇವು ಸಾಮಾನು ಕಾಣತ್ತಾವಲ್ಲ, ಇವುಗಳನ್ನು ಗುರುತಿಸುವುದು, ಇವನ್ನೆಲ್ಲ ಕಲಿಯುತ್ತೀರಿ. ಜ್ಯಾಮಿತಿ ಉಪಕರಣ ಪೆಟ್ಟಿಗೆಯಲ್ಲಿರುವ ಉಪಕರಣಗಳನ್ನು ಅವಶ್ಯಕತೆಗನುಗುಣವಾಗಿ ಬಳಸುವ ಕೌಶಲ ಪಡೆಯುವುದು. ಅಂದರೆ ಏನು? ಅವಶ್ಯಕತೆಗನುಗುಣವಾಗಿ ಅಂದರೆ ಅನುಗುಣವಾಗಿ. ಯಾವುದಾದ್ರೂ ನಿಮಗೆ ಈಗ ಒಂದು ವೃತ್ತ ತೆಗೆದೈತಿ, ಸೊ ಅದನ್ನು ಹೆಂಗೆ ಮಾಡ್ತೀರಿ? ಆಮೇಲೆ ಒಂದು ಲೈನ್ ಹೊಡಿದೈತಿ, ಅದನ್ನು ಹೆಂಗೆ ಮಾಡ್ತೀರಿ? ಆಮೇಲೆ ಇವಾಗ ಎರಡು ಸಮಾಂತರ ರೇಖೆ ಕೊರಿದೈತಿ, ಅವಾಗ ಹೆಂಗೆ ಮಾಡ್ತೀರಿ? ಸೊ ಹೀಗೆ ಇವತ್ತನ್ನ ನೋಡೋಣ ಮುಂದೆ ಅದನ್ನು ಹೇಳಿದರು. ಅದಾದ ಮೇಲೆ ವೃತ್ತದ ಅರ್ಥ ವಿವರಿಸುವುದು. ವೃತ್ತ ಅಂದ್ರೇನು, ಅದರ ವಿಧಗಳು, ಅದರಲ್ಲಿ ಏನೇನು ಬರುತ್ತೆ, ಬಿಂದು, ತ್ರಿಜ್ಯ ಅಂಥವೆಲ್ಲ. ಕೈವಾರದ ಸಹಾಯದಿಂದ ನೀಡಿದ ಅಳತೆಗಳಿಗೆ ವೃತ್ತಗಳನ್ನು ರಚಿಸುವುದು. ಯಾವ್ಯಾವ ಅವರು ಅಳತೆಗಳನ್ನು ಕೊಟ್ಟಿರ್ತಾರಲ್ಲ, ಆ ಅಳತೆಗಳಿಗೆ ಕೈವಾರದ ಸಹಾಯದಿಂದ ವೃತ್ತಗಳನ್ನು ರಚಿಸುವುದು. ಚಟುವಟಿಕೆ 1. ಓಕೆ, ನಿಮ್ಮಲ್ಲಿರುವ ವೃತ್ತಾಕಾರದ ವಸ್ತುಗಳಾದ ಬಳೆ, ತಟ್ಟೆ, ನಾಣ್ಯಗಳನ್ನು ಬಳಸಿ ವೃತ್ತಗಳನ್ನು ಎಳೆಯಿರಿ. ಈ ವೃತ್ತದಲ್ಲಿ ಕೇಂದ್ರಗಳನ್ನು ಗುರುತಿಸಿ ಮತ್ತು ಈ ಬಿಂದುಗಳೇ ವೃತ್ತ ಕೇಂದ್ರಗಳೆಂದು ನಿಖರವಾಗಿ ಹೇಳಬಹುದೇ? ಕ್ವಶನ್ ಮಾರ್ಕ್ ಹೇಳಬಹುದೇ? ಸೊ ನಾವೇನು ಮಾಡೋಣ, ಒಂದು ಸ್ವಲ್ಪ ಹತ್ರ ನೋಡೋಣ. ಚಟುವಟಿಕೆ 1 ನಾನು ತೋರಿಸ್ತೀನಿ ನಿಮ್ಗೆ ಇವಾಗ. ಚಟುವಟಿಕೆ 1 ಇಲ್ಲಿ ಐತೆ ನೋಡ್ರಪ್ಪ. ಚಟುವಟಿಕೆ 1 ಏನು ಹೇಳಿದರು? ನಿಮ್ಮ ವೃತ್ತಾಕಾರದ ವಸ್ತುಗಳು, ನಾಣ್ಯ ಐತಿ, ಬಳೆ ಐತಿ, ಆಮೇಲೆ ತಟ್ಟೆ, ಊಟ ಮಾಡುವ ತಟ್ಟೆ ಕೂಡ ಇದೆ, ಆಯಿತಾ? ಅದಾದಮೇಲೆ ಅವ್ರೇನು ಹೇಳಿದ್ದಾರೆ, ಇವು ಜ್ಯಾಮಿತಿ ಸಾರಿ ವೃತ್ತಾಕಾರ ವೃತ್ತವನ್ನು ಎಳೆಯಿರಿ. ಇಲ್ಲೇನು ಮಾಡ್ರಿ, ಇಲ್ಲಿಟ್ಟ ಇಲ್ಲಿಂದ ಪೆನ್ಸಿಲ್ ಇಲ್ಲಿಟ್ಟೆ ನೋಡ, ಹಿಂಗೆ ಒಂದು ವೃತ್ತ, ಸಾರಿ ಒಂದು ವೃತ್ತವನ್ನು ಹಿಂಗೆ ಕೊರಿಯಿರಿ, ಹಿಂಗೆ ಹತ್ರ ಸುತ್ತ, ಆಯಿತಾ? ಆಮೇಲೆ ಬಳೆ ಒಳಗಿನ ಸೈಡ್ ಒಂದು ವೃತ್ತ ಹಿಂಗೆ ಕೊರೀರಿ, ಆಯಿತಾ? ಅದಾದಮೇಲೆ ತಟ್ಟೆ ಒಂದು ವೃತ್ತ ಅಂದರೆ ಹೀಗೆ ಇಲ್ಲಿ ಕೊರೀರಿ. ಸೊ ಅದಾದಮೇಲೆ ನಾವು ಮೂರು ವೃತ್ತ ಕೊರೆದು ಅದಾದಮೇಲೆ ಏನು ಕೇಳಿದ್ದಾರೆ, ಈ ವೃತ್ತಗಳ ಕೇಂದ್ರಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಈ ಬಿಂದುಗಳೇ ವೃತ್ತ ಕೇಂದ್ರಗಳೆಂದು ನಿಖರವಾಗಿ ಹೇಳಬಹುದೇ? ನಾವೇನು ಮಾಡೋಣ, ಇನ್ನು ಸೆಂಟರ್ ಪಾಯಿಂಟ್ ಅಂದರೆ ಕೇಂದ್ರ ಬಿಂದು ಕೊಡೋಣ ಮೂರಕ್ಕೂ. ನೋಡಿಲ್ಲಿ, ಇದು ಕೇಂದ್ರ ಬಿಂದು ನಾಣ್ಯದ್ದು, ಇದು ಬಳೆದ್ದು ಕೇಂದ್ರ ಬಿಂದು, ಇದು ತಟ್ಟೆಯ ಕೇಂದ್ರ ಬಿಂದು. ಅಂದರೆ ಇಲ್ಲಿ ಪ್ರಾಬ್ಲಮ್ ಏನಾಗುತ್ತಂದರೆ, ಈಗ ನೀವು ನಿಖರವಾಗಿ ಇದು ಇಲ್ಲಿಂದ ಇಲ್ಲಿವರೆಗೂ ಸೇಮ್ ಡಿಸ್ಟೆನ್ಸ್ ಇದೆಯಾ, ಆರ್ ಅಂತ ಅನ್ಬೋದು. ಇಲ್ಲಿಂದ ಇಲ್ಲಿವರೆಗೂ ಆರ್ ಅಂತ ಇದೆಯಾ, ಇದೊಂದು ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಯಾಕಂದರೆ ನಾವು ಕೈಯಿಂದ ಮಾಡಿದ್ವಲ್ಲ ಇದು. ಸೊ ಅದಕ್ಕೋಸ್ಕರ ಇದು 100% ಅಕ್ಯುರೇಟ್ ಇರಲ್ಲ. ಯಾಕಂದರೆ ನಾವು ಇಲ್ಲಿ ಸೆಂಟರ್ ಪಾಯಿಂಟ್ ಮಾಡುವಾಗ ಇಲ್ಲಿ 3 ಸೆಂಟಿಮೀಟರ್ ಇದ್ದರೆ ಇಲ್ಲಿ 2 ಸೆಂಟಿಮೀಟರ್ ಅಥವಾ 2.5 ಸೆಂಟಿಮೀಟರ್ ಇರುತ್ತೆ, ಒಂದು ಸ್ವಲ್ಪ ಈ ಕಡೆ ವಾಲಿರುತ್ತೆ ಇದು ಬಿಂದು, ಆಯಿತಾ? ಸೊ ಇದಕ್ಕೋಸ್ಕರ ನಾವು ಅಕ್ಯುರೇಟ್ ಅಂದರೆ ಒಂದು 100% ಕರೆಕ್ಟಾಗಿ ಸರ್ಕಲ್ ಹೊಡೆದು ಅದರ ಸೆಂಟರ್ ಪಾಯಿಂಟ್ ಗುರುತಿಸೋಕ್ಕೆ ಕೆಲವು ಉಪಕರಣಗಳು ಬರುತ್ತವೆ, ಅವುಗಳನ್ನು ನಿಮಗೆ ಮುಂದೆ ತಿಳಿಸುತ್ತೇನೆ. ಸೊ ಇದು ಚಟುವಟಿಕೆ 1 ಆಯಿತಾ. ಇನ್ನು ಚಟುವಟಿಕೆ 2, 1 centimetre, 2.5 centimetre, 4.2 centimetre, 6 centimetre ಈ ಅಳತೆಯ ತ್ರಿಜ್ಯದ ವೃತ್ತಗಳನ್ನು ಎಳೆಯಬೇಕಾಗಿದೆ. ಬಳೆ, ತಟ್ಟೆ, ನಾಣ್ಯ ಇವುಗಳ ಸಹಾಯದಿಂದ ಈ ತ್ರಿಜ್ಯಗಳ ವೃತ್ತಗಳನ್ನು ನಿಖರವಾಗಿ ಎಳೆಯಲು ಸಾಧ್ಯವೇ? ಇದರ ಉತ್ತರ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಯಾಕಂದ್ರೆ ಇಲ್ಲೇನು ಕೇಳಿದರು 1 ಸೆಂಟಿಮೀಟರ್, ಬಟ್ ನಮ್ದು ಕಾಯಿನ್ ಇರ್ತೈತಿ ಅಂದ್ರೆ ಆಲ್ಮೋಸ್ಟ್ ಇವಾಗ ನಮ್ದು ಕಾಯಿನ್ದು ಒಂದು ತ್ರಿಜ್ಯ ಎಷ್ಟಿರುತ್ತೆ, 1.2 ಸೆಂಟಿಮೀಟರ್. ಸೊ ನಮಗೆ ಬೇಕಾಗಿರೋದು 1 ಸೆಂಟಿಮೀಟರ್. ಸೊ ಇದು ಆಗಲ್ಲ. ಇವಾಗ 2.5 ಸೆಂಟಿಮೀಟರ್ ಇದೆ ಅಂತ ತಿಳ್ಕೊಳ್ಳಿ. ಇವಾಗ ಬಳೆ ಸೆಂಟಿಮೀಟರ್, ಓಕೆ ಸೆಂಟಿಮೀಟರ್, ಬಳೆ ಇದೆ. ಬಳೆ ಎಷ್ಟಿದೆ, 3 ಸೆಂಟಿಮೀಟರ್ ಇದೆ, ಆಯಿತಾ? ಸೊ ಇದು ಬರೆಯೋಕ್ಕಾಗಲ್ಲ, ಯಾಕಂದರೆ ಅವ್ರೇನು ಕೇಳಿದ್ದಾರೆ, ಬಳೆ, ತಟ್ಟೆ, ನಾಣ್ಯ ಇವುಗಳ ಸಹಾಯದಿಂದ ತ್ರಿಜ್ಯದ ವೃತ್ತಗಳನ್ನು ನಿಖರವಾಗಿ ಎಳೆಯಲು ಸಾಧ್ಯವೇ? ಇಲ್ಲ. ಯಾಕಂದ್ರೆ ಅವ್ರು ಕೇಳಿರೋದೆಷ್ಟಿಲ್ಲಿ 2.5 ಸೆಂಟಿಮೀಟರ್, ನಮ್ಮ ಕಡೆ 2 ಅವ್ರು ಕೇಳಿದ್ದು 2, ನಮ್ಮ ಕಡೆ ಇರೋದು 3 ಸೆಂಟಿಮೀಟರ್. ಹಾಗಾಗಿ 0.5 ಸೆಂಟಿಮೀಟರ್ ಡಿಫ್ರೆನ್ಸ್ ಬೀಳ್ತಾ ಇದೆ, ಆಯಿತಾ? ಸೊ ಅದಕ್ಕೆ ಇದು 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 ಅನ್ಈಕ್ವಲ್. ಸೊ ಅದಕ್ಕೋಸ್ಕರ ಸಾಧ್ಯವಿಲ್ಲ, ಇದರ ಉತ್ತರ ಸಾಧ್ಯವಿಲ್ಲ ಅಂತ ಆಗುತ್ತೆ. ಸೊ ಮುಂದಿನ ನೋಡೋಣ. ಇನ್ನು ಇಂಟ್ರೆಸ್ಟಿಂಗ್ ಐತಿ. ಸೊ ನಾನು ನಿಮ್ಗೆ ಇವತ್ತೇನೋ ತಂದಿದ್ದೀನಿ, ತೋರಿಸ್ತೀನಿ ಅದನ್ನು. ನೋಡಿಲ್ಲಿ ಏನಿದೆ, ಜ್ಯಾಮಿತಿ ಉಪಕರಣ ಪೆಟ್ಟಿಗೆ, ಜಿಯೋಮೆಟ್ರಿಕಲ್ ಇನ್ಸ್ಟ್ರೂಮೆಂಟ್ ಬಾಕ್ಸ್. ನೀವೆಲ್ಲ ನೋಡಿರ್ತೀರಿ, ನಿಮ್ಮದು ಕಂಪಾಸ್ ಬಾಕ್ಸ್ ಇರ್ತೈತಿ. ಕಂಪಾಸ್ ಬಾಕ್ಸ್ದಾಗ ಏನೇನೋ ಕೊಟ್ಟಿರ್ತಾರೆ, ಅವ ಇವುಗಳನ್ನು ಅವು ಯಾಕೆ ಕೊಟ್ಟಿರ್ತಾರೋ ಏನಂತ ಇವತ್ತು ನೋಡಬೇಕಷ್ಟೆ. ಜ್ಯಾಮಿತಿ ಉಪಕರಣ ಪೆಟ್ಟಿಗೆ ವಿವಿಧ ರೇಖಾಕೃತಿಗಳನ್ನು ರಚಿಸಲು ಬೇಕಾಗುವ ವಿವಿಧ ಉಪಕರಣಗಳನ್ನು ಒಳಗೊಂಡಿದೆ. ಸೊ ಇದ್ರಾಗ ಒಂದು ಸ್ವಲ್ಪ ಸಾಮಾನುಗಳಿದಾವೆ, ಅಂದ್ರೆ ಏನೇನು ಕೊಟ್ಟಾರ, ತ್ರಿಜ್ಯ ಅದ ಇದ ನೋಡ್ಕೊಂಬರ್ನು. ಸೊ ನಾನು ಇವತ್ತು ತೋರಿಸ್ತೀನಿ ನಿಮಗೆಲ್ಲ ಅದನ್ನು. ನೋಡ್ರಪ್ಪ, ಕಂಪಾಸ್ ನೋಡಿದ, ಕಂಪಾಸ್ ಎಲ್ಲರ ಕಡೆ ಐತಿಲ್ಲ ಕಂಪಾಸ. ಸೊ ಕಂಪಾಸ್ದಾಗ ಏನೇನಿರುತ್ತೆ ನೋಡೋಣ. ಜ್ಯಾಮಿತಿ ಉಪಕರಣ ಪೆಟ್ಟಿಗೆ, ಜಿಯೋಮೆಟ್ರಿಕಲ್ ಇನ್ಸ್ಟ್ರೂಮೆಂಟ್ಸ್ ಬಾಕ್ಸ್ ಇಂಗ್ಲೀಷ್ನಲ್ಲಿ. ಸೊ ನೋಡೋಣ ಏನೇನಿದೆ ಇಲ್ಲಿ ನೋಡಿ. ನೋಡಬೇಕಾದ್ರೆ ನೀವು ಬೇಕಾದರೆ 187ನೇ ಪೇಜ್ನಲ್ಲಿ, 87ನೇ ಪೇಜ್ನಲ್ಲಿ ನಿಮಗೆಲ್ಲ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಸ್ಕೇಲ್ ಇದೆ, ಅಂದರೆ ಅಳತೆ ಪಟ್ಟಿ, ಅದಾದಮೇಲೆ ವಿಭಾಜಕವಿದೆ, ಅದಾದಮೇಲೆ ಕೈವಾರ ಇದೆ, ಅದಾದಮೇಲೆ ಪ್ರೊಟ್ರಾಕ್ಟರ್ ಕೋನ ಮಾಪಕ ಇದೆ, ಅದಾದಮೇಲೆ ತ್ರಿಭುಜ ಪಟ್ಟಿಗಳು ಎರಡಿರುತ್ತೆ, ಇಲ್ಲೊಂದಿದೆ, ಇದು ಒಂದು, ಇಲ್ಲೊಂದಿದೆ, ಎರಡನೇದು ಇಲ್ಲಿದೆ, ಆಯಿತಾ. ಅದಾದಮೇಲೆ ಪೆನ್ಸಿಲ್ ಇದೆ, ಇದು ಲೆಡ್ ಪೆನ್ಸಿಲ್ ಇದೆ, ಅದಾದಮೇಲೆ ರಬ್ಬರ್ ಇದೆ, ಅದಾದಮೇಲೆ ಶಾರ್ಪ್ನರ್ ಇದೆ, ಪೆನ್ಸಿಲು ಎಲ್ಲ ಇದೆ ಅಲ್ವಾ. ಸೊ ಇದು ಕಂಪಾಸ್ ಬಾಕ್ಸ್. ಸೊ ಇವುಗಳ ಸಹಾಯದಿಂದ ನಾವು ಏನೇನು ರಚನೆ ಮಾಡ್ಬೋದು, ವೃತ್ತ ಮಾಡ್ಬೋದು, ಕೋನ ಮಾಡ್ಬೋದು, ಅಂದರೆ 90 ಡಿಗ್ರಿಯ ಕೋನ ಹಿಂಗೆ ಮಾಡ್ಬೋದು, 60 ಡಿಗ್ರಿಯ ಕೋನ. ಅದಾದಮೇಲೆ ಎರಡು ಸಮಾಂತರ ರೇಖೆಗಳನ್ನು ರಚಿಸಬಹುದು. ಅಂದರೆ ಇಲ್ಲೂ ಡಿಸ್ಟೆನ್ಸ್ ಸೇಮ್ ಇರುತ್ತೆ, ಇಲ್ಲೂ ಸೇಮ್ ಡಿಸ್ಟೆನ್ಸ್ ಸೇಮ್ ಇರುತ್ತೆ, ಇಲ್ಲಿ ಇದರ ನಡುವೆ, ಆಯಿತಾ. ಅದಾದಮೇಲೆ ನೀವು ಚೌಕನ್ನು ಕೊರಿಬೋದು, ಅದಾದಮೇಲೆ ತ್ರಿಭುಜವನ್ನು ರಚಿಸಬಹುದು, ಸರ್ಕಲ್ ಪಾಯಿಂಟ್ ಗುರುತ ಮಾಡ್ಕೊಳ್ಬೋದು. ಸೊ ಇವುಗಳ ಸಹಾಯದಿಂದ ಮಾಡಬಹುದು. ಅದಾದಮೇಲೆ ನೋಡೋಣ ಇವುಗಳ ಉಪಯೋಗ ಏನೇನೈತಿ ಏನೇನಿಲ್ಲ ಅಂತ.
ನೋಡೋಣ ಬರ್ರಿನ, ಮುಂದೆ ಇದೆ, ನಾನು ತೋರಿಸ್ತೀನಿ ನಿಮಗೆ, ನೋಡ್ಕೊಂಡು ಹೋಗೋಣ ಒಂದೊಂದು. ಬಂತು ನೋಡಿ, ಉಪಕರಣದ ಹೆಸರು ಮತ್ತು ಉಪಕರಣದ ಉಪಯೋಗ ಏನು ಹೇಳಿದಾರೆ ಇಲ್ಲಿ ನೀವು 87ನೇ ಪೇಜ್ನಲ್ಲಿ ನೋಡ್ಬೋದು. ಈ ಉಪಕರಣಗಳ ಹೆಸರು ಮತ್ತು ಉಪಯೋಗಗಳನ್ನು ಪಟ್ಟಿಯನ್ನು ನೀಡಲಾಗಿದೆ. ಉಪಕರಣದ ಹೆಸರು ಮತ್ತು ಅವುಗಳ ಉಪಯೋಗಗಳು. ಉಪಕರಣದ ಉಪಯೋಗಗಳು ಒಂದನೇದು ಬಂತು ನೋಡ್ರಿ, ಅಳತೆ ಪಟ್ಟಿ. ಅಳತೆ ಪಟ್ಟಿ ಐತಿಲ್ಲ, ಅಳತೆ ಪಟ್ಟಿ ಯಾವ್ದಕ್ಕೆ ಯೂಸ್ ಮಾಡ್ತಾರಂದ್ರೆ, ಯಾವ್ದಕ್ಕೆ ಯೂಸ್ ಮಾಡ್ತಾರೋ? ಸರಳ ರೇಖೆ ಅಥವಾ ರೇಖಾಖಂಡಗಳನ್ನು ಎಳೆಯಲು. ಅಂದ್ರೆ ನೋಡ್ರಿ, ಸರಳ ರೇಖೆ ಅಂದ್ರೆ ಇತ್ತನ ಇಡೋದ ಇಲ್ಲಿ ಹಿಂಗೆ ಲೈನ್ ಒಂದು ಕೊರಿಯೋದು. ಓಕೆ, ಸೊ ಇದೊಂದು 5 ಸೆಂಟಿಮೀಟರ್ ನಮಗೆ ಉದ್ದ ಬೇಕಾಗಿರುತ್ತೆ. ನಾವು 5 ಸೆಂಟಿಮೀಟರ್ ಒಂದು ಲೈನ್ ಇದರ ಅಳತೆ ಪಟ್ಟಿಯ ಸಹಾಯದಿಂದ ನಾವು ಲೈನ್ ಹೊಡಿಬೋದು. ಅಥವಾ ನಮಗೆ ಹಿಂಗೊಂದು ಲೈನು 4 ಸೆಂಟಿಮೀಟರ್ದು ಬೇಕಾಗಿದೆ. ಓಕೆ, ಅದಾದಮೇಲೆ ಹಿಂಗೆ ಕರೆಕ್ಟ್ 90 ಡಿಗ್ರಿ ಅಂದರೆ ಇದಕ್ಕೆ ಇಲ್ಲಿ ಹಿಂಗೆ ಕರೆಕ್ಟ್ ಕೋನ ಹಿಡಿದು ಇಲ್ಲೊಂದು 5 ಸೆಂಟಿಮೀಟರ್. ಸೊ ಈ ರೇಖಾಖಂಡಗಳನ್ನು ರಚಿಸಲು ಬೇಕಾಗುತ್ತೆ ಅಳತೆ ಪಟ್ಟಿ. ಆಯಿತಾ? ಇಲ್ಲಿ ನೋಡಿ, ಒಂದು ಸರಳ ರೇಖೆ ರೇಖಾಖಂಡಗಳನ್ನು ಎಳೆಯಲು ಇದನ್ನು, ಅದಾದಮೇಲೆ ರೇಖಾಖಂಡಗಳ ಉದ್ದಗಳನ್ನು ಅಳೆಯಲ್ಲ. ಅಂದರೆ ಇವಾಗ ನಿಮ್ಗೆ ಇಲ್ಲಿಂದ ಇಲ್ಲಿಂದ ತಗೋರಿ, ಒಂದು ಲೈನ್ ಇದೆ ಇಷ್ಟು, ಇದು ಎಷ್ಟಿದೆ ಅಂತ ಗೊತ್ತಿರಲಿಲ್ಲ ನಮಗೆ ಮೊದಲು. ಬಟ್ ಈ ಸ್ಕೇಲ್ ಇಟ್ಟ ಮೇಲೆ ಎಷ್ಟಾಯ್ತಿದು? ಇದು 1 2 3 4 5 6 7 8 9, 9.2ಕ್ಕಿದೆ ನೋಡಿ. ಇದು 1, ಇದು 2, 9.2, 9.2 ಸೆಂಟಿಮೀಟರ್. ಅಂದರೆ ಇದರ ಉದ್ದ ನಮಗೆ ಗೊತ್ತಿರಲಿಲ್ಲ. ಇದರ ಸಹಾಯದಿಂದ ರೇಖಾಖಂಡಗಳನ್ನು ಉದ್ದ ಅಳೆಯಲು, ಇದರ ಉದ್ದ, ಈ ಲೈನ್ದ ಉದ್ದ ಎಷ್ಟಿತ್ತಂದ್ರೆ 9.2 ಸೆಂಟಿಮೀಟರ್. 0 ಶುರು ಮಾಡೋದು, ಆಯಿತಾ? ಆಮೇಲೆ 1 ಸೆಂಟಿಮೀಟರ್ ಇಲ್ಲಿಂದ ಇಲ್ಲಿವರೆಗೂ ಇದು 1 ಸೆಂಟಿಮೀಟರ್. 1 ಸೆಂಟಿಮೀಟರ್ ಅಂದರೆ 1 2 3 4 5 6 7 8 9 10, 10 ಮಿಲಿಮೀಟರ್ಗಳು. 10 ಮಿಲಿಮೀಟರ್ ಅಂದರೆ 1 ಸೆಂಟಿಮೀಟರ್ ಅಂದರೆ 10 ಮಿಲಿಮೀಟರ್. ಸೊ ನಮ್ಮ ಸ್ಕೇಲ್ ಎಷ್ಟಿರ್ತಾವೆ ಮ್ಯಾಕ್ಸಿಮಮ್? 0ಯಿಂದ 15 ಸೆಂಟಿಮೀಟರ್. 15 ಸೆಂಟಿಮೀಟರ್ ನಮ್ದು ಇದು ಏನಾದ ಅಳತೆ ಪಟ್ಟಿ ಅಥವಾ ಸ್ಕೇಲ್ ಇರುತ್ತೆ, ಆಯಿತಾ? ಸೊ ಮುಂದಿನ ಉಪಕರಣ ನೋಡೋಣ, ವಿಭಾಜಕ. ಇಲ್ಲಿ ಬತ್ತ ನೋಡ್ರಪ್ಪ, ವಿಭಾಜಕ ಅಥವಾ ಡಿವೈಡರ್ಸ್. ಡಿವೈಡರ್ಸ್ ಉಪಯೋಗ ರೇಖಾಖಂಡದ ಉದ್ದವನ್ನು ನಿಖರವಾಗಿ ಅಳೆಯಲು. ಅಂದರೆ ವಿಭಾಜಕ ಇದನ್ನು ನೋಡಿರ್ತೀರಿ ನೀವು, ಕಂಪಾಸ್ ಬಾಕ್ಸ್ದಾಗಿರುತ್ತೆ. ವಿಭಾಜಕ ಹೆಂಗೆ ವರ್ಕ್ ಮಾಡುತ್ತಂದ್ರೆ ಉಪಯೋಗ ಏನೋ ರೇಖಾಖಂಡದ ಉದ್ದವನ್ನು ನಿಖರವಾಗಿ ಅಳೆಯಲು. ನೋಡೋಣ ಇಲ್ಲಿ ಇವಾಗ ಏನಾಗಿತ್ತು ಅಂದ್ರೆ ಇದೊಂದು ಗೆರೆ ಕೊಟ್ಟಿದ್ದಾರೆ, ಆಯಿತಾ? ಈ ಗೆರೆಯ ನಿಖರವಾದ ಉದ್ದವೆಷ್ಟು? ನಾವು ಅಂದಾಜು ಇಲ್ಲಿ ಒಂದು ಸ್ವಲ್ಪ ಮೇಲ್ಗಡೆ ತಗೊಳ್ತೀನಿ. ನಾವು ಅಂದಾಜು ಹೇಳ್ಬೋದು ಇದೆಷ್ಟು ಸೆಂಟಿಮೀಟರ್ ಅಂತ. ಇವಾಗ ಭಾಳ ಆದ್ರೆ ಒಂದು 2ರಿಂದ 4 ಸೆಂಟಿಮೀಟರ್ ಇದೆ ಅಂತ ಹೇಳ್ಬೋದು, ಆಯಿತಾ? ಆದರೆ ನಮಗೆ ಅಕ್ಯುರೇಟ್ ಅಂದರೆ ನಿಖರವಾದ ಉದ್ದ ಬೇಕಾಗಿದೆ. ಸೊ ನಾವೇನು ಮಾಡೋದು, ಇದು ವಿಭಾಜಕ ಏನಿದೆ ಅಲ್ಲ, ಒಂದು ತುದಿ ಇಲ್ಲಿಡ್ರಿ, ಒಂದು ತುದಿ ಇಲ್ಲಿಡ್ರಿ, ಆಯಿತಾ? ಅದನ್ನು ಹಾಗೆ ಅಲ್ಲಾಡ್ಸದೆ ತೆಗೀರಿ. ಅದಾದಮೇಲೆ ಇಲ್ಲಿ ಸ್ಕೇಲ್ ಮೇಲೆ ಇಟ್ಟು ಅದನ್ನು ಈ ತುದಿಯನ್ನು ಇಲ್ಲಿ 0 ಮೇಲಿಡಿ, ಈ ತುದಿ ಇಲ್ಲಿ ಎಷ್ಟು ಬರುತ್ತೆ ನೋಡಿ, 0 ಇಲ್ಲಿಂದ ಹೋಗಿ ಇಲ್ಲಿ ತನಕ 3. ಸೊ ನಿಖರವಾದ ಉದ್ದ, ಗೆರೆಯ ನಿಖರವಾದ ಉದ್ದ 3 ಸೆಂಟಿಮೀಟರ್. ತಿಳಿತಲ್ವಾ ವಿಭಾಜಕ ಯಾವುದಕ್ಕೆ ಯೂಸ್ ಮಾಡ್ತಾರಂತ? ಓಕೆ, ಸೊ ನಾವು ನೆಕ್ಸ್ಟ್ ನೋಡೋಣ ಕೈವಾರ ಅಥವಾ ಕಂಪಾಸಸ್ ಅಂತ ಕರೀತಾರೆ. ಉಪಯೋಗ: ನೀಡಿದ ತ್ರಿಜ್ಯದ ವೃತ್ತವನ್ನು ರಚಿಸಲು. ನಿಮಗೆ ಈಗಲೇ ಹೇಳ್ತೀನಿ, ತ್ರಿಜ್ಯ ಅಂದರೆ ಆರ್ ಅಂತ ಕರಿತೀವಿ. ಆರ್ ಎಷ್ಟು ಸೆಂಟಿಮೀಟರ್. ಓಕೆ, ಇವಾಗ ಆರ್ ಅಂದರೆ ನಿಮಗೆ ಏನಂತ ಹೇಳ್ತೀನಿ. ಕೈವಾರ ಉಪಯೋಗ ನೀಡಿದ ತ್ರಿಜ್ಯ ವೃತ್ತವನ್ನು ರಚಿಸಲು. ಇದು ಪಾಯಿಂಟ್ ಓ ಅಂತ ತಿಳ್ಕೊಳ್ಳಿ, ಆಯಿತಾ? ಅದಾದಮೇಲೆ ಈ ಪೆನ್ಸಿಲ್ ಇಟ್ಟಿರೋದು ಪಾಯಿಂಟು ಎ ಅಂತ ತಿಳ್ಕೊಳ್ಳಿ. ಸೊ ಇದನ್ನು ಕೂಡಿಸಿ, ಆಯಿತಾ? ಇದನ್ನು ಕೂಡಿಸಿದರೆ ಇದು ಎಷ್ಟು ಬರುತ್ತಲ್ಲ ತ್ರಿಜ್ಯ, ಇದು ತಿಳ್ಕೊಳ್ಳಿ 4 ಸೆಂಟಿಮೀಟರ್ ಅಂತ ಇದೆ. ಓಕೆ, ಸೊ ಇದನ್ನು ಒಂದು ರೌಂಡ್ ಸುತ್ತಿದ್ರೆ, ಇಲ್ಲಾಂದರೆ ಇದನ್ನು 5 ಸೆಂಟಿಮೀಟರ್ ಅಂತ ತಗೊಳ್ಳೋಣ. ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ ಆ ಥರದ್ದು. 5 ಸೆಂಟಿಮೀಟರ್ ಅಂತ ಇದೆ ಅಲ್ವಾ? ಸೊ ಇಲ್ಲಿ ಆರ್ ಅಂದರೆ ತ್ರಿಜ್ಯ. ತ್ರಿಜ್ಯ ಅಂದರೆ ಏನು? ವೃತ್ತದ ಕೇಂದ್ರ ಮತ್ತು ವೃತ್ತದ ಪರಿಧಿಯ ನಡುವಿನ ಡಿಸ್ಟನ್ಸ್ ಅಥವಾ ನಡುವಿನ ಅಂತರ. ಓಕೆ, ಅಂದರೆ ವೃತ್ತದ ಕೇಂದ್ರದ ನಡುವಿನ ಮತ್ತು ಪರಿಧಿಯ ನಡುವಿನ ಅಂತರವನ್ನು ತ್ರಿಜ್ಯ ಎಂದು ಕರೆಯುತ್ತಾರೆ. R equal to 5 centimetre. ಇವಾಗ ಒಂದು ವಿಡಿಯೋ ತೋರಿಸ್ತೀನಿ. ಅದನ್ನು ಎಲ್ಲಿ ಹಿಡಿಬೇಕಂದ್ರೆ ಇಲ್ಲಿಟ್ಟು, ಅಂದರೆ ಇದು ಮೇಗಿಂದ ಏನಿರ್ತದಲ್ಲ ತ್ರಿಜ್ಯದ, ಅಲ್ಲಿ ಹಿಡಿದು ಅದನ್ನು ತಿರುಗಿಸಬೇಕು. ಅಂದರೆ ಇಲ್ಲೊಂದು ಸ್ವಲ್ಪ ಭಾರ ಹಾಕಬೇಕು, ಭಾಳಲ್ಲ, ಭಾರ ಒಂದು ಸ್ವಲ್ಪ, ಯಾಕಂದರೆ ಅದು ಸ್ಟೇಬಲ್ ಆಗಿ ಒಂದು ರೌಂಡ್ ಸುತ್ತುತ್ತೆ. ಇವಾಗ ನೋಡಿ, ನಾನು ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ಅದರಲ್ಲಿ 5 ಸೆಂಟಿಮೀಟರ್ದೊಂದು ಕೊರೆದಿದ್ದೀನಿ. ಓಕೆ, ನೋಡಿ.
ಇದು ಕೈವಾರ. ಸೊ ನಮಗೆ ನೀಡಿರುವ ತ್ರಿಜ್ಯ ಎಷ್ಟಿದೆ? 5 ಸೆಂಟಿಮೀಟರ್ ಇದೆ ಅಲ್ವಾ? ಅವ್ರೇನು ಹೇಳಿದ್ದಾರೆ? ನೀಡಿದ ತ್ರಿಜ್ಯವನ್ನು ವೃತ್ತವನ್ನು ರಚಿಸಲು. ಅಂದರೆ ಇಲ್ಲಿಂದ ಇಲ್ಲಿಯವರೆಗೂ ಎಷ್ಟು ತಗೊಂಡು ನಮ್ಗೆ 5 ಸೆಂಟಿಮೀಟರ್ ತಗೊಂಡು, 5 ಇದೆ ಅಲ್ವಾ? ಸೊ 5 ತಗೊಂಡು ನಾವು ಒಂದು ವೃತ್ತವನ್ನು ರಚಿಸಬೇಕು. ಸೊ ಇದು ಓ ಕೇಂದ್ರ ಬಿಂದು, ಸೊ ಇದು ಆರ್, ಓ ಬಿ ಆಯಿತಾ?
ನಾವು ಮತ್ತೆ ಇನ್ನು ಮುಂದೆ ಹೋಗೋಣ. ಅದಾದಮೇಲೆ ಕೋನಮಾಪಕ, ಪ್ರೊಟ್ರಾಕ್ಟರ್ ಅಂತ ಹೇಳ್ತೀವಿ. ಕೋನಮಾಪಕ ನೀವು ಈಗಾಗಲೇ ಕೋನಗಳು ಪಾಠದಲ್ಲಿ ನೋಡಿದ್ವಲ್ಲ, ಇದು ಯಾವುದಿದು? ಕೋನವನ್ನು ಅಳೆಯಲು. ಅಂದರೆ ನಾವಿಲ್ಲಿ ನೋಡ್ಬೋದು, ನಿಮಗೆ ಹೇಳ್ತೀನಿ, ಯಾವಾಗಲೂ ಕೋನಮಾಪಕ ಹೇಗಿರುತ್ತಂತೆ, ಒಂದು ಕಡೆಯಿಂದ 0ಯಿಂದ ಶುರುವಾದರೆ 10, 20, 30, 40, 50, 60, 70, 80, 90 ಆಯಿತಾ? 80, 90. ಆಮೇಲೆ ಇಲ್ಲಿಂದ ಈ 90ವರೆಗೂ ಇದು ಸೆಂಟರ್ ಪಾಯಿಂಟ್ ಆಗುತ್ತೆ ಎರಡರದ್ದು. ಅದಾದಮೇಲೆ 110 ಹೀಗೆ ಹೋಗಿ 180ಕ್ಕೆ ಕ್ಲೋಸ್ ಆಗುತ್ತೆ. ಅದೇ ರೀತಿ ಇನ್ನೊಂದು ಕಡೆ ಇಲ್ಲಿ 180 ಆಯ್ತಲ್ಲ, 0ಯಿಂದ 180, ಇನ್ನು ಈ ಡೈರೆಕ್ಷನ್ನಿಂದ 0, 10, 20 ಹೀಗೆ ಮಾಡ್ಕೊಂಡು ಹೋಗಿ 180ಕ್ಕೆ ಕ್ಲೋಸ್ ಆಗುತ್ತೆ. ಸೊ ಇಲ್ಲಿ ಇದು ಸೆಂಟರ್ ಪಾಯಿಂಟ್ ಇರುತ್ತೆ. ಓಕೆ, ಕೋನಮಾಪಕನ ಯಾವುದಕ್ಕೆ? ಕೋನವನ್ನು ಅಳೆಯಲು ನಾವಿದನ್ನು ಪ್ರೊಟ್ರಾಕ್ಟರ್ನ ಬಳಸ್ತೀವಿ. ಮುಗೀತು, ಇಷ್ಟೇ ಆಯಿತಾ? ಅದಾದಮೇಲೆ ಮುಂದಿಂದ ಯಾವುದಿದೆ? ತ್ರಿಭುಜ ಪಟ್ಟಿ ಅಥವಾ ಮೂಲೆ ಮಟ್ಟ, ಸೆಟ್ ಸ್ಕ್ವೇರ್ಸ್ ಅಂತ ಇದಕ್ಕೆ ಕರಿತೇವೆ. ತಿಳಿತಾ? ಉಪಯೋಗ ಏನೇನಿದೆ ಈ ಥರದ್ದು? ಲಂಬಕೋನ ಎಳೆಯಲು ಮತ್ತು ಅಳೆಯಲು. ನೋಡಿ, ಯಾವಾಗಲೂ ಇಲ್ಲೇ ತೋರಿಸ್ತೀನಿ ನಿಮಗೆ, ಇದರಲ್ಲೇ ಇದು ಲಂಬಕೋನ ರಚಿಸಲು ಆಯಿತಾ? ಇಲ್ಲೂ ಲಂಬಕೋನವನ್ನು ರಚಿಸಲು. ನೋಡಿದು, ಲಂಬಕೋನಗಳನ್ನು ಎಳೆಯಲು ಮತ್ತು ರಚಿಸಲು. ಇವಾಗ ನಾವು ಲಂಬಕೋನ ಎಳೆದ್ವಿ ಆಯಿತಾ? ಇವಾಗ ಒಂದು ಹಿಂಗೆ ಲಂಬಕೋನ ಇರುತ್ತೆ, ಡೈರೆಕ್ಟ್ ಇತ್ತನ ಓದಿ ಇಲ್ಲಿ ಹೀಗೆ ಹೀಗಿಟ್ಟು ಬಿಟ್ಟರೆ ಮುಗೀತು, ಅದು ಲಂಬಕೋನ. ಇದಕ್ಕಿದು ಪ್ಯಾರಲಲ್ ಅಂದರೆ ಎರಡು ಸಮಾಂತರ ಇದ್ದರೆ ಲಂಬಕೋನ ಅಂತ ತಿಳಿದುಕೊಂಡ್ಬಿಡೋದು. ಓಕೆ, ಅಳೆಯಲು ಮತ್ತು ಎಳೆಯಲು ಇಲ್ಲಿ ನಾವು ಲಂಬಕೋನ ಎಳೆದ್ವಿ. ಸೊ ಇದರ ನಡುವೆ ಯಾವಾಗಲೂ 90 ಡಿಗ್ರಿ ಇರುತ್ತೆ, ಇದರ ನಡುವೆ ಕೂಡ 90 ಡಿಗ್ರಿ ಇರುತ್ತೆ. ತಿಳಿತಲ್ವಾ? ಸೊ ಇವು ಅದಾದಮೇಲೆ ಸಮಾಂತರ ರೇಖೆ ಮತ್ತು ಲಂಬ ರೇಖೆಗಳನ್ನು. ಆಮೇಲೆ ಇವಾಗ ಹೆಂಗಿದೆ, ಇಲ್ಲೊಂದು ಲೈನ್ ಇದೆ. ಸೊ ಇದನ್ನೇನು ಮಾಡೋದ, ಇಲ್ಲಿ ಹೀಗೆ ಇಡೋದು, ಹಿಂಗಿಟ್ಟು ಬಿಡೋದು, ಯಾವುದಾ ಇದನ್ನು ಪ್ರೊಟ್ರಾಕ್ಟರ್. ಅದಾದಮೇಲೆ ಇಲ್ಲೊಂದು ಒಂದು ಗೆಳೆ ಕೊರೆಯಲು, ಇದ್ಯಾವುದು ಲಂಬ ರೇಖೆಯನ್ನು ಎಳೆಯಲು.
ಆಯಿತಾ? ಇನ್ನೊಂದು ಸಮಾಂತರ ರೇಖೆ ಇದೆ. ಸಮಾಂತರ ರೇಖೆ ಹೀಗಿಟ್ಟು ಆಮೇಲೆ ಇಲ್ಲಿ ಸ್ಕೇಲ್ ಅಂದರೆ ನಿಮ್ಮ ಸ್ಕೇಲ್ ಇಡೋದು ಪಟ್ಟಿ. ಅದಾದಮೇಲೆ ಇದನ್ನು ತಂದು ಇಲ್ಲಿ ಈ ರೀತಿ ಇಡೋದು. ಓಕೆ, ಸೊ ಈ ರೀತಿ. ಅದಾದಮೇಲೆ ಇದನ್ನು ಈ ಕಡೆ ಸರ್ಸ್ಕೊಂಡು ಹೋದರೆ ಸೊ ಇದು ಇಲ್ಲಿ ಬರುತ್ತೆ, ಇಲ್ಲಿ ಪ್ಯಾರಲಲ್ ಲೈನ್. ಸೊ ಈ ಗೆರೆ ಮತ್ತು ಈ ಗೆರೆ ನಡುವೆ ಸೇಮ್ ಅಂತರ ಇರುತ್ತೆ, ಸಮಾಂತರ ರೇಖೆಗಳನ್ನು ಕೊರೆಯಲು. ಆಯಿತಾ? ಸೊ ಇಷ್ಟಾದರೆ ಇದು ನಿಮ್ಮ ಕಂಪಾಸ್ ಬಾಕ್ಸ್ನಲ್ಲಿ ಏನೇನಿತ್ತಲ್ಲ ಅದೆಲ್ಲ ಮುಗೀತು. ಸೊ ಇನ್ನು ಮುಂದೆ ಹೋಗೋಣ, ನೋಡೋಣ ಏನಾಗುತ್ತೆ ಮುಂದೆ. ಅಂದರೆ ಇನ್ನೂ ವೃತ್ತಗಳ ಪಾಠಕ್ಕೆ ಮತ್ತೆ ರಿಟರ್ನ್ ಬರೋಣ. ಇದಾಯ್ತು ನೋಡಿ, ಇಲ್ಲೆಲ್ಲ ಇದು ಸ್ಕೇಲು, ಡಿವೈಡರ್ಸು, ಕಂಪಾಸ್ ಆಯಿತು, ಪ್ರೊಟ್ರಾಕ್ಟರ್ ಆಯಿತು, ತ್ರಿಭುಜ ಪಟ್ಟಿ ಅಥವಾ ಮೂಲೆ ಮಟ್ಟ ಸೆಟ್ ಸ್ಕ್ವೇರ್. ಓಕೆ, ಇನ್ನು ಚಟುವಟಿಕೆಯನ್ನು ಹೇಳಿದ್ದಾರೆ. ಏನಿದೆ ಚಟುವಟಿಕೆ? ಜ್ಯಾಮಿತಿ ಉಪಕರಣಗಳನ್ನು ನಿಖರವಾಗಿ ಬಳಸುವ ವಿಧಾನಗಳನ್ನು ಶಿಕ್ಷಕರ ಜೊತೆ ಚರ್ಚಿಸಿ ಅವುಗಳನ್ನು ಬಳಸಿ ವಿವಿಧ ರಚನೆಗಳನ್ನು ಮಾಡಿರಿ. ಉದಾಹರಣೆ, ಇಲ್ಲಿ ಕೈವಾರ ಬೇಕಾಗುತ್ತೆ ನೋಡಿ ಸರ್ಕಲ್ಲು, ಆಮೇಲೆ ಇಲ್ಲಿ ಸ್ಕೇಲ್ ಬೇಕಾಗುತ್ತೆ ಇದನ್ನು ಕೊರೆಯಲು, ಇದನ್ನು ಇದನ್ನು ಇದನ್ನು. ಇಲ್ಲೂ ಸ್ಕೇಲ್ ಬೇಕಾಗುತ್ತೆ ಇದನ್ನು ಕೊರೆಯಲು. ನೀವು ಸ್ಕೇಲ್ನಿಂದನೂ ಅಂದರೆ ಅಳತೆ ಪಟ್ಟಿಯಿಂದ ಕೊರಿಬಹುದು, ಅಥವಾ ಇದು ಯಾವುದಾದ್ರು ಮೂಲ್ಯ ಮಟ್ಟಗಳಿಂದನೂ ಕೊರೆಯಬಹುದು. ಇಲ್ಲೂ ಸ್ಕೇಲ್ ಅಳತೆ ಪಟ್ಟಿ ಬೇಕು. ಸೊ ಹೀಗೆ ಇದನ್ನು ರೆಡಿ ಮಾಡ್ಬೋದು. ಎರಡನೇದೇನಿದೆ, ಕಪ್ಪು ಹಲಗೆಯ ಮೇಲೆ ರೇಖಾಕೃತಿಗಳನ್ನು ಬಿಡಿಸಲು ನಿಮ್ಮ ಶಿಕ್ಷಕರು ಬಳಸುವ ಉಪಕರಣಗಳನ್ನು ಗಮನಿಸಿ. ಅವರು ಬಳಸುವ ಉಪಕರಣಗಳಿಗೆ ನೀವು ಬಳಸುವ ಉಪಕರಣಗಳಿಗೆ ಇರುವ ವ್ಯತ್ಯಾಸ ತಿಳಿಸಿ. ಇಲ್ಲೇನು ಮಾಡ್ತಾರಪ್ಪ ಅಂತಂದ್ರೆ, ಇವಾಗ ಶಿಕ್ಷಕರು ಕೂಡ ಸ್ಕೇಲನ್ನು ಯೂಸ್ ಮಾಡ್ತಾರೆ. ಆದರೆ ಅವರು ಯೂಸ್ ಮಾಡುವ ಸ್ಕೇಲ್ 30 ಸೆಂಟಿಮೀಟರ್ ಇರುತ್ತೆ, ಅಂದರೆ ದೊಡ್ಡದಿರುತ್ತೆ. ಯಾಕಂದರೆ 15 ತುಂಬ ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ ಅವರು ದೊಡ್ಡದು ಯೂಸ್ ಮಾಡ್ತಾರೆ. ಅದಾದಮೇಲೆ ನೀವು ಇನ್ನೊಂದು ನೋಡಿರ್ಬೋದು, ಅವರು ಕೈವಾರ ಯೂಸ್ ಮಾಡ್ತಾರೆ, ಅದು ದೊಡ್ಡದಿರುತ್ತೆ, ಕಟ್ಟಿಗೆದಿರುತ್ತೆ, ಅಂದರೆ ಇನ್ನೂ ಆಮೇಲೆ ಪ್ಲಾಸ್ಟಿಕ್ದು ಇರುತ್ತೆ ದೊಡ್ಡದು. ಸೊ ಹೀಗಾಗಿ ನೀವು ಗಮನ ಕೊಡಿ ಅದ ಸ್ಕೂಲಲ್ಲಿ. ಇನ್ನು ಏನು ಕಲಿಯೋಣ, ವೃತ್ತ, ಸರ್ಕಲ್. ಸರ್ಕಲ್ ಅಂದರೆ ನೀವು ಎಲ್ಲಿ ಕೇಳಿರ್ತೀರಾ? ವೃತ್ತ ಅಂದರೆ ಯಾವುದೋ ಊರಲ್ಲಿರುತ್ತೆ ನೋಡಿ ಸರ್ಕಲ್ ಅಂದರೆ. ಈಗ 4 ರಸ್ತೆಗಳು ಬರುತ್ತವೆ. ಸೊ ಅದಾದಮೇಲೆ ಇಲ್ಲೊಂದು ಸರ್ಕಲ್ ರಚನೆ ಆಗುತ್ತೆ. ಅಂದರೆ ಇಲ್ಲಿ ಈ ಕಡೆಯಿಂದ ಬಂದವರು ಹೀಗೆ ಹೋಗ್ತಾರೆ, ಈ ಕಡೆ ಬಂದವರು ಹೀಗೆ ಹೋಗ್ತಾರೆ, ಈ ಕಡೆ ಬಂದವರು ಹೀಗೆ ಹೋಗ್ತಾರೆ, ಹಿಂಗೆ ಸುತ್ತಾಕ್ತಾರಲ್ವ ಸರ್ಕಲ್ಲು. ಇಲ್ಲೊಂದು ಸೆಂಟರ್ ಪಾಯಿಂಟ್ ಇರುತ್ತೆ, ಯಾವುದಂದ್ರೆ ಒಂದು ಮೂರ್ತಿ ಇರುತ್ತೆ ಅಥವಾ ಧ್ವಜಾರೋಹಣ ಮಾಡುವ ಕಟ್ಟೆ ಇರುತ್ತೆ. ಸೊ ಅದು ಸರ್ಕಲ್. ಫಾರ್ ಎಕ್ಸಾಂಪಲ್, ನಾನು ಎಕ್ಸಾಂಪಲ್ ಅಷ್ಟೇ ಹೇಳಿದೆ. ನೋಡೋಣ ವೃತ್ತ ಅಥವಾ ಸರ್ಕಲ್. ವೃತ್ತ ಒಂದು ಆವೃತ ಸಮತಲಾಕೃತಿ. ವೃತ್ತದ ಮೇಲೆ ಎಲ್ಲ ಬಿಂದುಗಳು ಸಮತಲ ಒಂದು ನಿರ್ದಿಷ್ಟ ಬಿಂದುವಿನಿಂದ ಸಮಾನ ದೂರದಲ್ಲಿದೆ. ಈ ನಿರ್ದಿಷ್ಟ ಬಿಂದುವನ್ನು ವೃತ್ತದ ಕೇಂದ್ರ ಎಂದು ಕರೆಯುತ್ತಾರೆ. ಇದು ಓ. ಇಲ್ಲಿ ನೋಡ್ರಿ, ನಾನು ಎಕ್ಸಾಂಪಲ್ ಕೊಡ್ತೀನಿ. ಇಲ್ಲಿ ಓ ಏನೈತ್ಲೆ ಇದು, ಇದೇನಪ್ಪ ಅಂತಂದ್ರೆ ವೃತ್ತದ ಕೇಂದ್ರ, ಇದು ವೃತ್ತದ ಕೇಂದ್ರ, ವೃತ್ತದ ಕೇಂದ್ರ ಆಯ್ತಾ? ವೃತ್ತದ ಕೇಂದ್ರ, ವೃತ್ತದ ಕೇಂದ್ರ. ಚಿತ್ರದಲ್ಲಿ ಓ ವೃತ್ತದ ಕೇಂದ್ರ, ಎ ವೃತ್ತದ ಮೇಲಿನ ಒಂದು ಬಿಂದು. ಇದು ಎ ಐತಿ ನೋಡ್ರಿ, ಇಲ್ಲಿ ಎ ಇದೇನ ವೃತ್ತದ ಮೇಲಿನ ಒಂದು ಬಿಂದು ಅಷ್ಟೇ. ಅದಾದಮೇಲೆ ಇದೇ ರೀತಿ ಬಿ, ಬಿ, ಸಿ, ಡಿ ಈ ವೃತ್ತದ ಮೇಲಿನ ಬಿಂದುಗಳು. ಇಂತಹ ಅಸಂಖ್ಯಾತ ಬಿಂದುಗಳನ್ನು ವೃತ್ತದ ಮೇಲೆ ಗುರುತಿಸಬಹುದು. ಅಂದ್ರೆ ಇಲ್ಲಿ ಎಲ್ಲ ಕಡೆ ನೀವು ಎಲ್ಲಿ ಮನಸ್ಸು ಮಾಡ್ತೀರಿ ಅಲ್ಲೆಲ್ಲ ಚುಕ್ಕೆಗಳನ್ನು ಅಂದರೆ ಬಿಂದುಗಳನ್ನು ಇಡಬಹುದು. ಅಂದರೆ ಅಸಂಖ್ಯಾತ ಮಾಡಬಹುದು, ಅಸಂಖ್ಯಾತ ಬಿಂದುಗಳನ್ನು ವೃತ್ತದ ಮೇಲೆ ಗುರುತಿಸಬಹುದು. OA ರೇಖಾಖಂಡವು, OA ರೇಖಾಖಂಡವು ಬತ್ತು ನೋಡ್ರಿ ಇಲ್ಲಿ. ವೃತ್ತ ಕೇಂದ್ರ ಓ ಮತ್ತು ವೃತ್ತದ ಮೇಲಿನ ಬಿಂದು ಎ ಅನ್ನು ಸೇರಿಸುವ ರೇಖಾಖಂಡ. ಇದು ವೃತ್ತದ ತ್ರಿಜ್ಯ ಆಗಿರುತ್ತದೆ. ನೀವು ವೃತ್ತದ ತ್ರಿಜ್ಯ ಅಂದರೆ ನಾನು ತ್ರಿಜ್ಯ ಇವಾಗ ಹೇಳ್ತೀನಿ. ತ್ರಿಜ್ಯ ಅಂದರೆ ಇಲ್ಲಿಂದ ಇಲ್ಲಿಯವರೆಗೂ ಎಷ್ಟು ಅಂತರ ಇದೆಯಲ್ಲ, ಅಂತರ ಅದಿದೆಯಲ್ಲ, ಅದು ವೃತ್ತದ ತ್ರಿಜ್ಯ ಅಥವಾ ಇದನ್ನೇ ಆರ್ ಅಂತಲೂ ಕರೆಯುತ್ತಾರೆ. ನಾ ಇಲ್ಲೇ ಹೇಳಿದ ನಿಮ್ಗೆ ವೃತ್ತದ ತ್ರಿಜ್ಯ ಅಥವಾ ಆರ್ ಎಂದು ಕರೆಯುತ್ತಾರೆ. ನೋಡೋಣ ಇನ್ನೊಮ್ಮೆ ನಿಮಗೆ ಹೇಳ್ತೇನೆ ಎಷ್ಟು ಕರೆಕ್ಟಾಗಿ ಬರುತ್ತಂದರೆ. ಒಂದು ಸರ್ಕಲ್ ಇದೆ ಕರೆಕ್ಟಾ, ಒಂದು ಕೇಂದ್ರ ಬಿಂದು ಇದೆ, ಇದು ಓ, ಆಮೇಲೆ ಇಲ್ಲೊಂದು ಪಾಯಿಂಟ್ ಕೊಡಿ ಎ ಇದೆ. ಸೊ ಇಲ್ಲಿಂದ ಇಲ್ಲಿ ಹೋದರೆ ಇದು ಆರ್, ಇಲ್ಲಿಂದ ಇಲ್ಲಿ ತನಕ ಎಷ್ಟು ಡಿಸ್ಟೆನ್ಸ್ ಇರುತ್ತಲ್ಲ ಸೆಂಟಿಮೀಟರ್ಗಳಲ್ಲಿ, ಅದನ್ನು ವೃತ್ತದ ತ್ರಿಜ್ಯ ಎಂದು ಕರೆಯುತ್ತಾರೆ. ಚಟುವಟಿಕೆ, ಏನು ಚಟುವಟಿಕೆ ಕೊಟ್ಟಿದ್ದಾರೆ? ಬಿ, ಸಿ, ಡಿ ಇವುಗಳನ್ನು ವೃತ್ತ ಕೇಂದ್ರ ಓಗೆ ಸೇರಿಸಿ ತ್ರಿಜ್ಯಗಳನ್ನು ರಚಿಸಿ ಅವುಗಳ ಉದ್ದಗಳನ್ನು ಅಳೆಯಿರಿ. ಅಳತೆ ಪಟ್ಟಿ ಉದ್ದವನ್ನು ಅಳತೆ ಪಟ್ಟಿಯ ಸಹಾಯದಿಂದ ಅಳೆದು ಬರೆಯಿರಿ. ಏನು ಮಾಡ್ರಪ್ಪ ಅಂತಂದ್ರೆ ಇಲ್ಲಿ ಬಿ ಐತಿ ಪಾಯಿಂಟ್, ಆಮೇಲೆ ಸಿ ಇಲ್ಲಿ ಪಾಯಿಂಟ್ ಐತಿ, ಡಿ ಇದು ಬಿಂದು ಇದೆ. ಸೊ ಇವತ್ತೇನು ಮಾಡ್ರಿ, ಜೋಡಿಸಿ. Okay, OA, OB, OC, OD ಆಯಿತಾ? ಇವುಗಳನ್ನು ನಾಲ್ಕು ಕೂಡಿದ್ರಿ. ಇನ್ನೇನು ಮಾಡಿರಿ, ಅವುಗಳನ್ನು ಅಳತೆ ಪಟ್ಟಿಯ ಸಹಾಯದಿಂದ ಬರೆಯಿರಿ. ಎಲ್ಲವನ್ನು ಅಳೆದರೆ ನಿಮ್ಗೆ 1.5 ಸೆಂಟಿಮೀಟರ್, ಇದು ಕೂಡ 1.5 ಸೆಂಟಿಮೀಟರ್, ಇದು ಕೂಡ 1.5 ಸೆಂಟಿಮೀಟರ್, ಇದು ಕೂಡ 1.5 ಸೆಂಟಿಮೀಟರ್. ಅಂದರೆ ಈ ಪರಿಧಿ ಏನಿರುತ್ತಲ್ಲ, ಸೊ ಇಲ್ಲಿಂದ ಇಲ್ಲಿಯವರೆಗೂ ನೀವು ಎಲ್ಲೇ ಅಳೆದ್ರೂ ನಿಮಗೆ ಸೇಮ್ ಆಗಿರುವ ತ್ರಿಜ್ಯ, ಸಮಾನಾಗಿರುವ ತ್ರಿಜ್ಯ ಬರುತ್ತೆ. ಈ ಎಲ್ಲ ತ್ರಿಜ್ಯಗಳ ಅಳತೆಗಳು ಪರಸ್ಪರ ಹೇಗಿವೆ? ಸಮಾನವಾಗಿವೆ. ಇಲ್ಲಿ ನೋಡಿ, ಒಂದು ವೃತ್ತದ ಎಲ್ಲ ತ್ರಿಜ್ಯಗಳು ಸಮ, ಅಂದರೆ ಎಲ್ಲ ತ್ರಿಜ್ಯಗಳು ಸಮನಾಗಿರುತ್ತವೆ. ಈ ತ್ರಿಜ್ಯವನ್ನು ಆರ್ ರೇಡಿಯಸ್, ನೋಡಿ ಇಲ್ಲಿ ಬಂತು ನೋಡಿ, ರೇಡಿಯಸ್ ಎಂಬ ಸಂಕೇತದಿಂದ ಸೂಚಿಸುತ್ತೇವೆ. ಈ ಚಿತ್ರದಲ್ಲಿರುವ ವೃತ್ತದಲ್ಲಿ ತ್ರಿಜ್ಯ ಆರ್ ಈಕ್ವಲ್ ಟು 1.5 ಸೆಂಟಿಮೀಟರ್ ಇದೆ. ಇದನ್ನು ನೀವು ಅಳೆದು ನೋಡಿದ್ರೆ 1.5 ಸೆಂಟಿಮೀಟರ್ ಬರುತ್ತೆ. ಆಯಿತಾ? ಇಷ್ಟೇ. ಅದಾದಮೇಲೆ ಮುಂದೆ ನೋಡೋಣ. ಗಮನಿಸಿ, ಪ್ರತಿಯೊಂದು ವೃತ್ತಕ್ಕೂ ಒಂದು ಕೇಂದ್ರ ಮತ್ತು ಒಂದು ನಿರ್ದಿಷ್ಟ ಅಳತೆಯ ತ್ರಿಜ್ಯ ಇರುತ್ತದೆ. ಕೇಂದ್ರ ಮತ್ತು ತ್ರಿಜ್ಯ ವೃತ್ತದ ಭಾಗಗಳಲ್ಲಿ ಅವು ವೃತ್ತದ ಅಸ್ತಿತ್ವವನ್ನು ನಿರ್ದಿಷ್ಟಪಡಿಸುತ್ತವೆ. ನೋಡಿ, ಪ್ರತಿಯೊಂದು ವೃತ್ತಕ್ಕೂ ಒಂದು ಕೇಂದ್ರ ಮತ್ತು ಒಂದು ನಿರ್ದಿಷ್ಟ ಅಳತೆಯ ತ್ರಿಜ್ಯ. ನೋಡಿಲಿ, ಕೇಂದ್ರ ಬಿಂದು, ಓಕೆ, ಆಮೇಲೆ ಇದ ತ್ರಿಜ್ಯ, ಇದು ಫಿಕ್ಸ್ ಇರ್ತೈತೆ, ಅಂದ್ರೆ ನಿರ್ದಿಷ್ಟ, ಅದು ಫಿಕ್ಸ್ಡ್ ಇರ್ತೈತೆ, ಅದು ಚೇಂಜ್ ಆಗಲ್ಲ. ಅದಾದಮೇಲೆ ಎರಡನೇದ, ಕೇಂದ್ರ ಮತ್ತು ತ್ರಿಜ್ಯದ ವೃತ್ತದ ಭಾಗಗಳಲ್ಲಿ ಅವು ವೃತ್ತದ ಅಸ್ತಿತ್ವವನ್ನು ನಿರ್ದಿಷ್ಟಪಡಿಸುತ್ತವೆ. ಅಂದರೆ ಇದನ್ನು ನೀವು ಇಲ್ಲಿ ಹಿಂಗೆ ಸುತ್ತ ಕೊರೆದ್ರೆ ಇವೆಲ್ಲನೂ ಸಮಾನಾಗಿರ್ತವೆ, ಅಂದರೆ ಇದು ಫಿಕ್ಸ್ಡ್ ಆಗಿರುತ್ತೆ ಸರ್ಕಲ್ ಕೂಡ. ಸೊ ಅದನ್ನು ಹೇಳಿದ್ದಾರೆ. ಆಯಿತಾ? ಆಮೇಲೆ ಇಲ್ಲಿ ನೋಡೋಣ, ಇಲ್ಲಿರುವ ವೃತ್ತದಲ್ಲಿ ಎಕ್ಸ್ ವೃತ್ತ ಕೇಂದ್ರ, ವೈ ವೃತ್ತದ ಮೇಲಿನ ಬಿಂದು, ಎಕ್ಸ್ ವೈ ತ್ರಿಜ್ಯ ಆರ್ 2 ಸೆಂಟಿಮೀಟರ್ ಆಗಿದೆ. ಓಕೆ, ಸೊ ಇಲ್ಲಿ ನಾವು ನೋಡೋಣ ಇವಾಗ, ಇಲ್ಲಿ ಎಕ್ಸ್ ಕೊಟ್ಟಿದ್ದಾರೆ ಮತ್ತಿದು ವೈ ಕೊಟ್ಟಿದ್ದಾರೆ. ಆಯಿತಾ? ಅದಾದಮೇಲೆ ಈ ಬಿಂದು ವೈ. ಓಕೆ, ಆಮೇಲೆ ಇಲ್ಲಿಂದ ಇಲ್ಲಿ ಕೂಡಿಸಿದ್ದಾರೆ. ಇದೆಷ್ಟಾಯಿತು? ಸಾರಿ, ಎಕ್ಸ್ ಅಂದರೆ ಕೇಂದ್ರ ಬಿಂದು, ವೈ ಅಂದರೆ ಒಂದು ಪರಿಧಿ, ಅಂದರೆ ಒಂದು ಆ ವೃತ್ತದ ಮೇಲಿಂದ ಒಂದು ಬಿಂದು. ಆಯಿತಾ? ಅದನ್ನು ಏನಂತ ಹೇಳಿದ್ದಾರೆ ಅವರು? 2 ಸೆಂಟಿಮೀಟರ್. ಇಲ್ಲಿಂದ ಎಕ್ಸ್ನಿಂದ ವೈ ತನ ಎಷ್ಟು ಡಿಸ್ಟೆನ್ಸ್ ಇದೆ? 2 ಸೆಂಟಿಮೀಟರ್ ಅಂತ ಇದೆ. ಈ ಎಕ್ಸ್ ವೈ, ಎಕ್ಸ್ ವೃತ್ತ ಕೇಂದ್ರ ಆಯಿತು, ವೈ ವೃತ್ತದ ಮೇಲಿನ ಬಿಂದು, ಈ ವೃತ್ತದ ಮ್ಯಾಗಿರುವ ಒಂದು ಬಿಂದು, ಒಂದು ಬಿಂದು ಅಷ್ಟೇ ಅದು. ಎಕ್ಸ್ ವೈ ಇಲ್ಲಿಂದ ಇಲ್ಲಿವರೆಗೂ ಇದೇನಾಯಿತು? ಇದಕ್ಕೆ ತ್ರಿಜ್ಯ ಎಂದು ಕರೆಯುತ್ತಾರೆ. ತ್ರಿಜ್ಯ ಅಥವಾ ರೇಡಿಯಸ್ ಅಂತ ಇಂಗ್ಲಿಷ್ನಲ್ಲಿ ಕರೆಯುತ್ತಾರೆ.
ತ್ರಿಜ್ಯ ಆರ್, ಅದನ್ನು ಹೇಗೆ ಸೂಚಿಸ್ತಾರೆ? ಆರ್ ಈಕ್ವಲ್ ಟು 2 ಸೆಂಟಿಮೀಟರ್ ಅಂತ ಅದನ್ನು ಸೂಚಿಸುತ್ತಾರೆ. ತಿಳಿತಲ್ವಾ? ಸೊ ಇನ್ನು ನೆಕ್ಸ್ಟ್ ಅಭ್ಯಾಸ 7.1 ಇದೆ, ಅದು ನಾವು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ ಅಥವಾ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ಅಲ್ಲಿಯವರೆಗೂ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾವು ಮತ್ತೆ ಜಲ್ದಿ ಭೇಟಿಯಾಗೋಣ. ತಿಳಿತಾ?
Welcome to School Tech Karnataka channel. ನೀವಿನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋ ನೀವು ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಬರುತ್ತೆ. ಇಲ್ಲಿ ಬಾನ್ ಚಿಹ್ನೆ ಅದಕ್ಕೆ ತೋರಿಸ್ತಾ ಇದೆ ನೋಡಿ. ಸೊ ಅದ್ರ ಮೇಲೆ ಪ್ರೆಸ್ ಮಾಡಿ, ಯಾಕಂದ್ರೆ ಇನ್ ಮುಂಬರುವ ವಿಡಿಯೋಗಳು ನಿಮಗೆ ಒಂದು ಮಿಸ್ ಮಾಡದಂತೆ ಬರುತ್ತವೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಬೆಲ್ ಐಕಾನ್ ತರ ಸಿಂಬಲ್ ಬರುತ್ತೆ, ಅಂದ್ರೆ ಸಬ್ಸ್ಕ್ರೈಬ್ ಆಗಿದೆ ಅಂತ ಅರ್ಥ. ಇನ್ ಮುಂದಿನ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಶನ್.